ಇವತ್ತು ಬೆಲ್ಲದ ಹಣ್ಣನ್ನ ಯೂಸ್ ಮಾಡ್ಕೊಂಡು ಮಾಡಿರುವಂಥ ಒಂದು ತಿಂಡಿ, ತಿಂಡಿ ಅಂದರೆ ಸ್ನ್ಯಾಕ್ಸ್. ಸೊ ಹೇಗೆ ಮಾಡೋದು ನೋಡೋಣ. ಇದಕ್ಕೆ ನಾವು ನಮ್ಮೂರಲ್ಲಿ ನಾವು ಬೆಳ್ಳುಳ್ಳಿಕಾಯಿ ಬೆಲ್ಲದ ಹಣ್ಣು ಅಂತ ಅಂತೇವೆ, ವುಡ್ ಆ್ಯಪಲ್. ಸೊ ಅದನ್ನು ಓಪನ್ ಮಾಡಿ, ಅಂದರೆ ಓಪನ್ ಮಾಡೋದು ತುಂಬ ಗಟ್ಟಿ ಇರ್ತದೆ. ಕಲ್ಲಿಂದ ಒಂದು ಬಾರಿ ಎರಡು ಬಾರಿ ಪೆಟ್ಟು ಕೊಟ್ಟರೆ ಓಪನ್ ಆಗ್ತದೆ. ಸೊ ಈ ರೀತಿ ಓಪನ್ ಆದಾಗ ಇದು ತಿರುಳು ಸ್ಪೂನಿಂದ ತಗೋಬೇಕು. ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇಲ್ಲಿ ಹಾಳಾಗಿದೆ, ಇದನ್ನೆಲ್ಲ ತೆಗಿಬೇಕು. ಇದು ಈ ಪೋರ್ಷನ್ ಯೂಸ್ ಮಾಡಲಿಕ್ಕಿಲ್ಲ. ಅಂದರೆ ಅದು ಎಲ್ಲೋ ಒಂದು ಸಣ್ಣ ಏರ್ ಒಂದು ಸಣ್ಣ ತೂತು ಬಿದ್ದು ಅದು ಹಾಳಾಗಿರ್ತದೆ. ಇದೇ ರೀತಿ this is perfect, ಇದೇನು ಹಾಳಾಗಿಲ್ಲ. ಸೊ ಇದನ್ನು ಸ್ಪೂನಿಂದ ತೆಗೆದು ಇದಕ್ಕೆ ಕಂಪ್ಲೀಟ್ ಒಳಗಡೆಯಿಂದೆಲ್ಲ ತಿರುಳು ತಕ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೋಬೇಕು ಆ್ಯಕ್ಚುಲಿ ಸ್ವಲ್ಪ. ಅಂದರೆ ಏನಾದರೂ ತುಂಬ ನಾರಿನ ಅಂಶ ಇದ್ದರೆ ತೆಗಿಲಿಕ್ಕೆ. ಸೊ ಇದರಲ್ಲಿ ಕೂಡ ನಾನು ಈ ಪೋರ್ಷನ್ ಬಿಡ್ತೇನೆ ನೋಡಿ. ಇದೆಲ್ಲ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಈ ಪೋರ್ಷನ್ ಮುಟ್ಟುವುದಿಲ್ಲ ನಾನು, ಬಾಕಿ ತಕ್ಕೋತೇನೆ. ಅದು ಹಾಳಾಗಿದೆ ಆ್ಯಕ್ಚುಲಿ, ಅಂದರೆ ಆಲ್ರೆಡಿ. ಇದು ಕೂಡ ಕೆಲವೊಂದು ಸೀಸನಲ್ಲಿ ಸಿಗೋದು ಹಣ್ಣಿದೆ, ಎಲ್ಲ ಸೀಸನಲ್ಲಿ ಸಿಗೋದಿಲ್ಲ. ಸಿಕ್ಕಾಗ ಎಲ್ಲರೂ ದಯವಿಟ್ಟು ಅದನ್ನು ಮಾಡಿ ತಿನ್ನಿ. ಇದು ಕೂಡ. ಸೊ ಇದೇನು ಗೊತ್ತಾ, ನೋಡುವಾಗ ಹೇಗೆ ಹಣ್ಣಾಗಿದೆ ಅಂತ ಗೊತ್ತಾಗಲ್ಲ. ನೋಡುವಾಗ ಸೇಮ್ ಕಲರ್, ಮೇಲ್ಗಡೆ ಈ ಥರ ಪ್ಲೇನ್ ಸೇಮ್ ಕಲರ್ ಇರ್ತದೆ ಹೆಚ್ಚು ಕಡಿಮೆ. ಅದನ್ನು ನೀವು ಅದರ ಪರಿಮಳ ಮೂಗಿಗೆ ಹಿಡಿದು ವಾಸನೆ ನೋಡಿದಾಗ ಗೊತ್ತಾಗ್ತದೆ ನಿಮಗೆ. ಅದ್ರ ಪರಿಮಳ ಒಂದು ಗೊತ್ತಾಗ್ತದೆ ಹಣ್ಣಾಗಿದೆ ಇಲ್ವಾ ಅಂತ. ಚಂದ ಪರಿಮಳ ಬರ್ತದೆ ಇನ್ ಕೇಸ್ ಹಣ್ಣಾಗಿದ್ದರೆ. ಸೊ ಇವಾಗ ಇದು ನಾರಿನ ಅಂಶ ಎಲ್ಲ ತೆಗೆಯೋದು. ಹೀಗೆ ಬಿಡಿಸ್ಕೊಂಡು ಈಗ ನೋಡಿ, ಇಲ್ಲೊಂಥರ ಇದನ್ನು ಗಟ್ಟಿ ಅದರದ್ದು ನಾರಿನ ಅಂಶ ಇದ್ದಿದ್ದು ತೆಗೆಯೋದು, ಅದು ತಿನ್ನಲಿಕ್ಕಾಗಲ್ಲ. ಬಿಡಿಸುವಾಗಲೇ ಗೊತ್ತಾಗ್ತದೆ ಇದು ತಿನ್ಲಿಕ್ಕಾಗ್ತದೆ ಆಗೋದಿಲ್ಲ ಅಂತ ಗೊತ್ತಾಗ್ತದೆ ನಿಮ್ಗೆ ಓಪನ್ ಮಾಡುವಾಗ. ಸೊ ತೊಂದರೆ ಇಲ್ಲ. ಈಗ ನೋಡಿ, ಇದು ತಿನ್ಲಿಕ್ಕಾಗಲ್ಲ, ತೆಗೆಯೋದು ಇದನ್ನು. ಹಾಗೆ ಈ ರೀತಿ ಎಲ್ಲ ಬಿಡಿಸ್ಕೊಂಡು ನೋಡೋದು. ಸರಿ ಬಿಡಿಸಿಟ್ಕೊಳ್ಳಿ.
ಬಿಡಿಸಿ ಹಾಗೆ ಕೈಯಿಂದನೇ ಅದು ಮಿಕ್ಸ್ ಮಾಡಲಿಕ್ಕೆ ಹೀಗೆ. ಏನು ಮ್ಯಾಶರೆಲ್ಲ ತೊಗೊಳೋದು ಬೇಡ, ಜಸ್ಟ್ ಕೈಯಿಂದನೇ ಹೀಗೆ ಪ್ರೆಸ್ ಮಾಡಿದ್ರೆ ಅದು ಗೊತ್ತಾಗ್ತದೆ ನಿಮ್ಗೆ ಎಲ್ಲಿ ಗಟ್ಟಿ ಪದಾರ್ಥ ತಿನ್ನಲಿಕ್ಕಾಗದೇ ಇರೋದು ತೆಗಿಬೇಕು. ನಾನು ಹೇಳಿದೆ ಈ ಥರ ನಾರಿನ ಅಂಶ ತೆಗೆದು ಬೆಲ್ಲ ಮಿಕ್ಸ್ ಮಾಡೋದು. ಇವಾಗ ಬೆಲ್ಲ ಎಷ್ಟು ಮಿಕ್ಸ್ ಮಾಡಬೇಕು, ಎಷ್ಟು ಕ್ವಾಂಟಿಟಿ, ಈಗ ನೋಡಿ ಬೆಲ್ಲದ ಹಣ್ಣು ಬೇರೆ ಬೇರೆ ಸೈಜದ್ದು ಇರ್ತದೆ. ಸೊ ಇದಕ್ಕೆ ಇಷ್ಟೇ ಇಷ್ಟೇ ಅಂತ ಏನು ಕ್ವಾಂಟಿಟಿ ಮೆಜರ್ಮೆಂಟ್ ಇಲ್ಲ. ನೀವು ಬೆಲ್ಲ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಲ್ಲ ಬೆಲ್ಲದ ಬಿಟ್ಟು ಹಾಗೆ ತಿಂತೇನೆ ಅಂದರೂ ತಿನ್ಬೋದು, ಏನು ತೊಂದರೆ ಇಲ್ಲ. ಅದು ತುಂಬ ಹುಳಿ ಇರೋದ್ರಿಂದ ತಿನ್ನಲಿಕ್ಕಾಗಲ್ಲ. ನಾವು ಮಾಡೋದು ಇಷ್ಟೇ, ಬೆಲ್ಲ ಇದಿಷ್ಟು ಮಿಕ್ಸ್ ಮಾಡಿಬಿಟ್ರೆ, ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಬಿಡ್ತಿದ್ರು ನಮ್ಮಮ್ಮ ಎಲ್ಲ, ಒಂದು 2-3 ಅವರ್ಸ್ ಬಿಡ್ತಿದ್ರು. ಇಲ್ಲಿ ಯೂಶ್ವಲಿ ಅಂದರೆ ನೈಟ್ ಓವರ್ ನೈಟ್ ಬಿಡ್ತಿದ್ರು. ಹಾಗೇನೂ ತಿನ್ಬೋದು, ಏನು ತೊಂದರೆ ಇಲ್ಲ. ಮಾಡ್ದು ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಬಿಟ್ಟು ತಿನ್ಬೋದು, ಸ್ವಲ್ಪ ಅಬ್ಸಾರ್ಬ್ ಆಗ್ತದೆ ಎಲ್ಲ. ಸೊ ಇವಾಗ ನಾನು ಬೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇಷ್ಟು ತೊಗೊಂಡಿದ್ದೀನಿ, ಇನ್ ಕೇಸ್ ಇನ್ನೂ ಜಾಸ್ತಿ ಹಿಡಿತದೆ ಅಂದರೆ ಮಿಕ್ಸ್ ಮಾಡ್ಕೋತೇನೆ ಹಾಗೆ. ಆದಷ್ಟೆಲ್ಲ ಇವಾಗ ಸಿಹಿ ಕಮ್ಮಿ ಮಾಡೋದಲ್ಲ, ಸಕ್ಕರೆ ಬೆಲ್ಲ ಎಲ್ಲ ಯೂಸ್ ಮಾಡೋದು, ಇಂಟೇಕ್ ಕಮ್ಮಿ ಮಾಡಲಿಕ್ಕೆ ಕಮ್ಮಿ ತೊಗೊಂಡಿದ್ದೀನಿ. ಮೋಸ್ಟ್ಲಿ ಇದು ಇನ್ನೂ ಜಾಸ್ತಿ ಹಿಡಿತದೆ. ಇದು ಈಗ ಎಷ್ಟು ತೊಗೊಂಡಿದ್ದೀನಿ ಅಷ್ಟು ಹಿಡಿತದೆ, ಬಟ್ ತೊಂದರೆ ಇಲ್ಲ, ನೋಡುವ. ಸೊ ಇದು ಕಲಸಿಟ್ಟು ಸೇಮ್ ಇದೇ ಬೌಲಲ್ಲಿ ಹಾಕ್ಕೊಂಡು ತಿನ್ನೋದು. ಇದ್ರದ್ದೇನು ಅದರದ್ದು ಗೊರಟೆ ಇರ್ತದಲ್ಲ, ಅದರಲ್ಲಿ ಹಾಕ್ಕೊಂಡು ತಿನ್ನೋದು ಅದನ್ನು. ಸಿಂಪಲ್. ತಿಂದು ನೋಡಿ ನೀವು ಕೂಡ, ತುಂಬ ತುಂಬ ಟೇಸ್ಟಿಯಾಗಿರ್ತದೆ. ಈ ಬೀಜ ಎಲ್ಲ ನೀವು ಹಾಕಿ ಮಿಕ್ಸಿ ಮಾಡಲಿಕ್ಕಿಲ್ಲ, ಅದು ಒಡಿಬಾರ್ದು, ಅದು ಬಾಯಿಗೆ ತುಂಬ ಸಿಗಬೇಕು. ಪಲ್ಪ್ ಎಷ್ಟಿರ್ತದೆ ಬೀಜ ಕೂಡ ಅಷ್ಟೇ ಇರ್ತದೆ ಇದರಲ್ಲಿ, ಅದು ಬಾಯಿಗೆ ಸಿಗಬೇಕು, ತುಂಬ ಟೇಸ್ಟಿಯಾಗಿರ್ತದೆ. ವೆರಿ ಸಿಂಪಲ್, ಓನ್ಲಿ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್, ಒಂದು ವುಡ್ ಆ್ಯಪಲ್, ಒಳಗಡೆ ಅದರದ್ದು ಪಲ್ಪ್ ಪ್ಲಸ್ ಬೆಲ್ಲ, ಇಷ್ಟೇ. ನೀವು ಮಾಡಿ ನೋಡಿ, ತಿನ್ನಿ. ಇದು ಬರೀ ಆ್ಯಸ್ ಅದು ತುಂಬ ಸೀಸ್ನಲ್ ಫ್ರೂಟ್ ಆಗಿರೋದ್ರಿಂದ ಸಿಕ್ಕಾಗ ದಯವಿಟ್ಟು ತಿನ್ನಬೇಕು. ಎಲ್ಲ ಹಣ್ಣುಗಳು ನಮ್ಮ ದೇಹಕ್ಕೆ ಸೇರಬೇಕು. ಅದರದ್ದೇ ಆದ ಇದು ಇದೆ, ಅದಕ್ಕೆ ನ್ಯೂಟ್ರಿಷಸ್ ಇರ್ತದೆ ಅದರಲ್ಲಿ ಏನೋ ಒಂದು. ಸೊ ಇಷ್ಟೇ ಮೆಥಡ್, ಇಷ್ಟೇ. Thank you.